ಈ ಯಾಗದಲ್ಲಿ ಸರ್ಪಗಳನ್ನೇ ಆಹುತಿಯಾಗಿ ಸಲ್ಲಿಸುವುದು ಎಂದಾಗ ಜನಮೇಜಯನು ಸರ್ಪಯಾಗವನ್ನು ಮಾಡಲು ಬಯಸಿದನು. ಅನಂತರದಲ್ಲಿ ಈ ಯಾಗವನ್ನು ನಡೆಸುವ ಬಗ್ಗೆ ಸಿದ್ಧತೆಗಳನ್ನು ಮಾಡಿದನು. ಉಗ್ರಶ್ರವ ಸೌತಿಗಳು ಸರ್ಪಯಾಗದ ಬಗ್ಗೆ ಸೂಚನೆಯನ್ನು ನೀಡಿದರು. ಆಗ ಅಲ್ಲಿದ್ದ ಋಷಿಗಳಿಗೆ ಸಂಶಯ ಉಂಟಾದಾಗ ಅವರು ತಕ್ಷಕನೊಬ್ಬನ ತಪ್ಪಿಗೆ ಅವನ ವಂಶವನ್ನೇ ನಾಶಪಡಿಸುವುದು ಏಕೆ? ಅಷ್ಟಾದರೂ ಸರ್ಪಗಳು ಉಳಿದಿವೆಯೇ? ಎಲ್ಲಿಂದ ಹುಟ್ಟಿ ಬಂದವು? ಇವುಗಳ ಮೂಲ ಯಾರು? ವಿವರವಾಗಿ ಹೇಳಿರಿ ಎಂದು ಕೇಳಿದರು. ಸೂತ ಪುರಾಣಿಕರು ಸರ್ಪಗಳ ಜನ್ಮ ವೃತ್ತಾಂತವನ್ನು ತಿಳಿಸಿದರು. ಪ್ರಜಾಪಿತ ಬ್ರಹ್ಮನಿಗೆ ಕದ್ರು, ವಿನತೆ ಮುಂತಾದ ಮಕ್ಕಳಿದ್ದರು. ಕೆಲವರನ್ನು ಕಶ್ಯಪರಿಗೆ ಕೊಟ್ಟು ಮದುವೆ ಮಾಡಿದನು. ಕದ್ರುವಿನ ಮಕ್ಕಳೇ ಸರ್ಪಗಳು. ಹಿರಿಯವನಾದ ಆದಿಶೇಷನು ಭೂಮಿಯನ್ನು ಹೊತ್ತನು. ವಿನಯತೆಯ ಮಕ್ಕಳು ಗರುಡ ಮತ್ತು ಅರುಣ. ಅರುಣನು ಸೂರ್ಯನ ಸಾರಥಿಯಾದರೆ ಗರುಡನು ಶ್ರೀಹರಿಯ ವಾಹನನಾದನು. ಅವನಿಗೆ ವೈನತೇಯ ಎಂದು ಕರೆದರು. ವಿನತೆಯ ಮಗ ಗರುಡ ಎಂದು ಅರ್ಥವಾಗುವುದು. ದಿತಿಯ ಮಕ್ಕಳು ದೈತ್ಯರ.